ಇವತ್ತಿನ ದಿನ ಪ್ರಾಥಮಿಕ ಕೃಷಿ ಮತ್ತು ಸಹಕಾರ bank P L D bank ಉತ್ತರ ಆ, ಒಂದು ಆ, ಚುನಾವಣೆ ನಡೀತು, ನಿರ್ದೇಶಕರ ಚುನಾವಣೆ ನಡೀತು.
ಎಲ್ಲ ಇರಲಿ ಹೇಳು. ನಾಲ್ಕು ಜನ.
ಇವತ್ತಿನ ದಿನ ಈ ಚುನಾವಣೆಯಲ್ಲಿ ಎಲ್ಲ ಮತದಾರರು ಇವತ್ತು ಶ್ರೀಮತಿ ಜಯಮ್ಮ ಅವರಿಗೆ ಜಯಶೀಲರನ್ನಾಗಿ ಮಾಡಿದ್ದಾರೆ. ಸೊ ಎಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಸಮರ್ಪಿಸ್ತೀನಿ. Thank you all. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಭಾಗದ ರೈತರ ಏನೇ ಸಮಸ್ಯೆಗಳಿರಲಿ, ಲೋನ್ಸ್ ಕೊಡಿಸೋದಿರ್ಬೋದು, ಇನ್ನೊಂದಾಗಿರ್ಬೋದು, ನಮ್ಮ ಆ, ಆ, ಸಹಕಾರ ಸಂಘದ ವತಿಯಿಂದ ಏನೇನೋ ಬೆನಿಫಿಟ್ಸ್ ನಾವು ಕೊಡಿಸ್ಬೋದು ನಮ್ಮ ರೈತರಿಗೆ, ಅದನ್ನು ನಾವು ಮಾಡೋದ್ರು ಆ, ಮಾಡೋದು ಮಾಡ್ತೀವಿ ಅಂತ ಹೇಳಿ. ಕಟ್ ಮಾಡಿ.
ಓಕೆನಾ?
ಹೆಸರು ಲಾವಣ್ಯ ನರಸಿಂಹಮೂರ್ತಿ ಅಂತ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯೆ, ಸಿಂಗನಾಯಕನಹಳ್ಳಿ ಕ್ಷೇತ್ರ.
Thank you. ನಮ್ಮದು ಸಿಂಗನಾಯಕನಹಳ್ಳಿ ಕ್ಷೇತ್ರ. ಪಿ ಎಲ್ ಡಿ ಬ್ಯಾಂಕಲ್ಲಿ ಎಲ್ಲರಿಗೂ ನಮಗೆ ವೋಟ್ ಮಾಡಿ ಗೆಲ್ಲಿಸಿರೋದು ಧನ್ಯವಾದಗಳು. ಓಕೆನಾ?
ನಮಸ್ಕಾರ, ನನ್ನ ಹೆಸರು ಶಾರದಾ ವೆಂಕಟೇಶ್ ಅಂತ. ಈ ದಿನ P L D bank election ನಡೆದಿದೆ. ನಮ್ಮ ತಾಯಿ ಜಯಮ್ಮ ಅವ್ರು ನಿಂತಿದ್ದಾರೆ. ಅವ್ರಿಗೆ ನಮ್ಮ ಎಲ್ಲ ಮತದಾರರು ವೋಟ್ ಮಾಡಿ ಗೆ- ಜಯಶೀಲರನ್ನಾಗಿ ಮಾಡಿರೋದಕ್ಕೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಹಾ
ತುಂಬಾ ತುಂಬಾ thanks.
ಆ ಅಯ್ಯೋ, ದಿನಾಲು ಹೆಸರು ಹೇಳಿ ದಿನ ಮೀನಾ ಅಂತ.
ಯಾರ್ಯಾರು ವೋಟ್ ಮಾಡಿದಿರೋ ಪ್ರತಿಯೊಬ್ಬರಿಗೂ thank you so much.
ಸ್ವಲ್ಪ ಜೋರಾಗಿ ಮಾತಾಡಿ.
ನನ್ನ ಹೆಸರು ಮೀನಾ ಅಂದ್ಬಿಟ್ಟು ಯಲಹಂಕ ಬ್ಲಾಕ್ ಅಧ್ಯಕ್ಷರಾಗಿದ್ದೀನಿ. ಇವತ್ತು ಬಂದು ಓಟ್ ಹಾಕಿರೋ ಎಲ್ಲ ಮತದಾರರಿಗೂ ಧನ್ಯವಾದಗಳು. ಗೆಲ್ಲಿಸಿರೋ ಕ್ಯಾಂಡಿಡೇಟ್ ಜಯಮ್ಮ ಅವರು ಅಭಿನಂದನೆ ಸಲ್ಲಿಸ್ತೇನೆ.
Thank you ma'am.